ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಒಂದು ವಾರದ ಹಿಂದೆ ಒಂದು ನ್ಯೂಸ್ ಅನ್ನ ನಾನು ಕವರ್ ಮಾಡಿದ್ದೆ. ನ್ಯೂಸ್ ಏನಂತಂದ್ರೆ, ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಮಾತಾಡಿದ್ರು. ಅವರ ಮಾತಿನ ನಂತರ ಮಾರ್ಕೆಟ್ ಅಲ್ಲಿ ಒಳ್ಳೆ ಪಾಸಿಟಿವ್ ಮೊಮೆಂಟಮ್ ಕೂಡ ಕ್ರಿಯೇಟ್ ಆಗಿತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂತು. ಇವತ್ತು ಅಗೇನ್ ಇನ್ನೊಬ್ರು ಇಂಪಾರ್ಟೆಂಟ್ ವ್ಯಕ್ತಿ ನಮ್ಮ ಮಾರ್ಕೆಟ್ ಬಗ್ಗೆ ಮಾತಾಡಿದ್ದಾರೆ. ಹಾಗಾದ್ರೆ ನಾಳೆ ಧಮಾಕ ನೋಡ್ಲಿಕ್ಕೆ ಸಿಗುತ್ತಾ ಮಾರ್ಕೆಟ್ ಅಲ್ಲಿ ಅನ್ನೋದ್ರ ಬಗ್ಗೆ ಎಕ್ಸ್ಪೆಕ್ಟೇಷನ್ಸ್ ಈಗ ಜಾಸ್ತಿ ಆಗ್ತಾ ಇದೆ. ಆ ವ್ಯಕ್ತಿ ಯಾರು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅನ್ಕೊಳ್ತೀನಿ. ಸೊ ನೋಡೋಣ, ಎಲ್ಲಾನು ಕೂಡ ತಿಳ್ಕೊಳ್ಳೋಣ, ಏನ್ ಹೇಳಿದ್ದಾರೆ, ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ಬೋದು ಎಲ್ಲಾನು ಕೂಡ ನೋಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಅವರು ಕೆಲವು ಸ್ಟಾಕ್ಗಳನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ನಾನು ಅದನ್ನ ಆಸ್ it is cover ಮಾಡ್ತಾ ಇದ್ದೀನಿ. ಹಾಗಾಗಿ ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ವ್ಯಕ್ತಿ ಯಾರು ಅಂತಂದ್ರೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಇವರು ತಮ್ಮ ಒಂದು ಇಂಟರ್ವ್ಯೂನಲ್ಲಿ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಮಾತಾಡಿದ್ದಾರೆ, ಕೆಲವೊಂದು ಸ್ಟಾಕ್ಗಳ ಬಗ್ಗೆ ಕೂಡ ಮಾತಾಡಿದ್ದಾರೆ. ಈ ಹಿಂದೆ ಒಂದ್ಸಲ ಪಾರ್ಲಿಮೆಂಟ್ ಅಲ್ಲಿ ಮಾತಾಡುವಾಗ ಒಂದು ಇನ್ವೆಸ್ಟ್ಮೆಂಟ್ ಟಿಪ್ ಕೂಡ ಕೊಟ್ಟಿದ್ರು. ಅವರ ಇನ್ವೆಸ್ಟ್ಮೆಂಟ್ ಟಿಪ್ ಅನ್ನ ನೋಡಿದ್ಮೇಲೆ ನೆಕ್ಸ್ಟ್ ಡೇ ಮಾರ್ಕೆಟ್ ಅಲ್ಲಿ ಆ ಸ್ಟಾಕ್ ಗಳಲ್ಲಿ ಭರ್ಜರಿ ರ್ಯಾಲಿ ಕೂಡ ಕಂಡು ಬಂದಿತ್ತು. ಸೊ ಈಗಲೂ ಕೂಡ ಅದೇ ರೀತಿ ಸ್ಟಾಕ್ ಗಳನ್ನ ಇವರು ತಗೊಂಡಿದ್ದಾರೆ ತಮ್ಮ ಇಂಟರ್ವ್ಯೂನಲ್ಲಿ. ಹಾಗಾದ್ರೆ ನಾಳೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನಾವು ಎಕ್ಸ್ಪೆಕ್ಟ್ ಮಾಡಬಹುದಾ? ಸೊ ನೋಡೋಣ ಅವ್ರು ಏನ್ ಹೇಳಿದ್ದಾರೆ, ಯಾವ ಸ್ಟಾಕ್ ಗಳು ಎಲ್ಲಾನು ಕೂಡ ತಿಳ್ಕೊಳ್ಳೋಣ. ಬಟ್ ನಾಳೆ ಪರ್ಫಾರ್ಮೆನ್ಸ್ ಯಾವ ರೀತಿನಾದ್ರೂ ಬರಲಿ, ಸೊ ನಾವಂತೂ as a long term investor ನಮ್ಮ ಕೆಲಸ ಒಂದೇ, ಒಳ್ಳೆ ಸ್ಟಾಕ್ ಗಳನ್ನ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡೋದು. ಸೊ ನಾನು ಎವ್ರಿ ವಿಡಿಯೋದಲ್ಲೂ ಕೂಡ ಈ ಮಾತುಗಳನ್ನ ರಿಪೀಟ್ ಮಾಡ್ತಾ ಇರ್ತೀನಿ. ಸೊ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ಹಲವಾರು ಸಲ ಇನ್ವೆಸ್ಟರ್ಸ್ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಮಿಸ್ ಮಾಡ್ಕೊಳ್ಳೋದು ಒಂದು ಸಣ್ಣ ಕಾರಣಗಳಿಗೆ. ಒಂದು ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ, ನೆಕ್ಸ್ಟ್ ಡೇ ಮಾರ್ಕೆಟ್ ಅಲ್ಲಿ ಡೌನ್ ಬರುತ್ತೆ ಪರ್ಫಾರ್ಮೆನ್ಸ್, ಇಮಿಡಿಯೇಟ್ಲಿ ಸೆಲ್ ಮಾಡ್ತಾರೆ. ಇನ್ನೊಂದು ವಾರನೋ ತಿಂಗಳು 6 ತಿಂಗಳು ಬಿಟ್ಟು ನೋಡೋದು ಅದೇ ಸ್ಟಾಕ್ ಆ ಲೆವೆಲ್ ಇಂದ ಸಾಕಷ್ಟು ಮೇಲೆ ಹೋಗಿರುತ್ತೆ. ಸೊ ಇಂಥ ಸಾಕಷ್ಟು ಅವಕಾಶಗಳನ್ನ ರಿಟೇಲ್ ಇನ್ವೆಸ್ಟರ್ ಕಳ್ಕೊಳ್ತಾರೆ ಹೋಲ್ಡ್ ಮಾಡ್ದೇನೆ. ಹಾಗಾಗಿ ಬೈ ಮಾಡೋದು ಎಷ್ಟು ಇಂಪಾರ್ಟೆಂಟ್, ಹೋಲ್ಡ್ ಮಾಡೋದು ಅದಕ್ಕಿಂತ ಡಬಲ್ ಇಂಪಾರ್ಟೆಂಟ್. ಹಾಗಾಗಿ ನಾನು ನಿಮ್ಮ ಮಾತುಗಳನ್ನ ಪದೇ ಪದೇ ರಿಪೀಟ್ ಮಾಡ್ತಾ ಇರ್ತೇನೆ. ಸೊ ಬನ್ನಿ ನೋಡೋಣ ಅವರ ಇಂಟರ್ವ್ಯೂನಲ್ಲಿ ಏನೆಲ್ಲ ಮಾತಾಡಿದ್ದಾರೆ ಅಂತ. ನಾವು ಪೂರ್ತಿ ಅಂತೂ ಹೋಗೋದಿಲ್ಲ, ಜಸ್ಟ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಏನ್ ಹೇಳಿದ್ದಾರೆ, ಯಾವ ಸ್ಟಾಕ್ಗಳನ್ನು ಅವರು ಮೆನ್ಷನ್ ಮಾಡಿದ್ದಾರೆ, ಇವೆಷ್ಟನ್ನ ನೋಡೋಣ. ಸೊ ಗೆಳೆಯರು ನೋಡಬಹುದು, stock market people will get tired after June 4 election results says PM Modi. ಅಂದ್ರೆ ಮಾರ್ಕೆಟ್ ಯಾವ ರೀತಿ ಮೇಲೆ ಹೋಗುತ್ತೆ ಅಂದ್ರೆ ಅದನ್ನ ನೋಡಿ ಸುಸ್ತಾಗ್ತಾರೆ ಅನ್ನೋ ರೀತಿಯಲ್ಲಿ ಇವರು ಹೇಳಿರೋದು. ಸೊ ನೀವು ಇಲ್ಲಿ ನೋಡಬಹುದು, you will see that within 1 week after June 4, the day election results are to be declared, market participants will get tired, PM Modi said in an interview to NDTV while hinting that the market will hit fresh record highs. So record high ಅನ್ನ ಮಾರ್ಕೆಟ್ ಮುಟ್ಬೋದು ಅನ್ನೋ ಅಂತ ಹಿಂಟ್ ಕೊಡ್ತಿದ್ದಾರೆ. ಅವರು ಡೈರೆಕ್ಟ್ ಆಗಿ ಹೇಳ್ತಾ ಇಲ್ಲ, ಇಂಡೈರೆಕ್ಟ್ ಆಗಿ ಆ ರೀತಿ ಅರ್ಥ ಬರೋ ಧಾಟಿಯಲ್ಲಿ ಮಾತಾಡ್ತಿದ್ದಾರೆ. ಸೊ ಹಾಗೆ ನೋಡ್ಬೋದು ನೀವು ಇಲ್ಲಿ, we started our journey from 25,000 and have reached 75,000. ಅಂದ್ರೆ 2014ರಲ್ಲಿ NDA government ಬಂದಾಗ 25,000 ಇದ್ದಂತ ಸೆನ್ಸೆಕ್ಸ್ ಈಗ 75,000 ರೀಚ್ ಆಗಿದೆ. This increases our pride in the world. As more ordinary people come to the market, the economy will gain a lot of strength. So ಮಾರ್ಕೆಟ್ಗೆ ಜನ ಬರೋದ್ರಿಂದ ಕೂಡ ಎಕಾನಮಿ ಬಲಿಷ್ಠ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಜೊತೆಗೆ ಜನರಿಗೆ ರಿಸ್ಕ್ ತಗೊಳ್ಳೋ ಕೇಪಬಿಲಿಟಿ ಜಾಸ್ತಿ ಆಗ್ಬೇಕು ಅಂತ ಕೂಡ ಇವರು ಹೇಳಿದ್ದಾರೆ. ಇದೆಲ್ಲನೂ ಕೂಡ NDTV interview ನಲ್ಲಿ ಅವರು ಮಾತಾಡಿರುವಂತದ್ದು. ಅವರು ಮಾತಾಡಿರುವಂತಹ ಸ್ಟಾಕ್ ಗಳ ವಿಚಾರಕ್ಕೆ ಬಂದ್ರೆ ನೋಡಬಹುದು. While giving the example of the rally in PSU stock, he said, "Look at Hindustan Aeronautics, which is on a stellar run as its stock reached a record high on massive profits." So HAL ಅನ್ನ ಅವರು ಉದಾಹರಣೆಯನ್ನಾಗಿ ತಗೊಂಡಿದ್ದಾರೆ. ಜೊತೆಗೆ ಎಲ್ಲ PSU ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ. ಯಾಕೆಂದ್ರೆ ನಿಮಗೆ ಗೊತ್ತಿದೆ, ಲಾಸ್ಟ್ 2 ಇಯರ್ಸ್ PSU ಸ್ಟಾಕ್ಗಳ ಅದೃಷ್ಟನೇ ಬದಲಾಗಿದೆ. ಅದರಲ್ಲಿ ಇನ್ವೆಸ್ಟ್ ಮಾಡಿದವರ ಅದೃಷ್ಟ ಕೂಡ ಬದಲಾಗಿದೆ. ಆ ರೀತಿ ಸ್ಟೆಲ್ಲರ್ ರ್ಯಾಲಿ PSU ಸ್ಟಾಕ್ಗಳಲ್ಲಿ ಕಂಡು ಬಂದಿದೆ. ಯಾವುದೋ ಒಂದು PSU stock ಅಂತ ಅಲ್ಲ, ಎಲ್ಲ PSU ಸೆಕ್ಟರ್ನ ಸ್ಟಾಕ್ಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಸೊ ಅದಕ್ಕೆ ಹಲವಾರು ಕಾರಣಗಳು ಕೂಡ ಇದ್ದಾವೆ. ಯಾಕಂದ್ರೆ ಗವರ್ನಮೆಂಟ್ ಸ್ಪೆಂಡಿಂಗ್ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ಇನ್ಫ್ರಾಗೆ ಸಂಬಂಧಪಟ್ಟಂತವಾಗ್ಬೋದು, ರೈಲ್ವೆನಲ್ಲಿ, ನಂತರ ಬ್ಯಾಂಕಿಂಗ್ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಇವನ್ ಬ್ಯಾಂಕಿಂಗ್ ಸ್ಟಾಕ್ಗಳ ಬಗ್ಗೆ ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ. 3 ಲಕ್ಷ ಕೋಟಿಯನ್ನ ದಾಟಿದೆ ಬ್ಯಾಂಕಿಂಗ್ ಕಂಪನಿಗಳ ಲಾಭಾಂಶ ಅಂತ ಹೇಳಿದ್ದಾರೆ. ಅಂದ್ರೆ PSU ಬ್ಯಾಂಕ್ಗಳ ಬಗ್ಗೆ ಕೂಡ ಮೆನ್ಷನ್ ಮಾಡಿದ್ದಾರೆ. ಇದು ಮಾರ್ಕೆಟ್ ಅಲ್ಲಿ ಈಗ ಒಂದು ಬಿಗ್ ಟಾಕ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈಗಾಗಲೇ ನಾವು ಒಂದು ಉದಾಹರಣೆಯನ್ನು ನೋಡಿದ್ವಿ. ಎಸ್ಪೆಷಲಿ 2 ಇಯರ್ಸ್ ಬ್ಯಾಕ್ ಅಂದ್ಕೊಳ್ತೀನಿ ಅಥವಾ ಒನ್ ಇಯರ್ ಬ್ಯಾಕ್, ಅವರು ಡೈರೆಕ್ಟ್ ಆಗಿ ಹೇಳಿದ್ರು ಪಾರ್ಲಿಮೆಂಟ್ ಅಲ್ಲಿ, ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋರು ಸರ್ಕಾರಿ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿ, ನಿಮ್ಗೆ ಒಳ್ಳೆ ರಿಟರ್ನ್ ಸಿಗುತ್ತೆ ಅಂತ ಹೇಳಿದ್ರು. ಯಾವ ಪ್ರೈಮ್ ಮಿನಿಸ್ಟರ್ ಕೂಡ ಈ ರೀತಿ ಹೇಳಿರ್ಲಿಲ್ಲ ಈ ಹಿಂದೆ. ಬಟ್ ಅವರು ಸದನದಲ್ಲೇ ಹೇಳಿದ್ರು. ಅದನ್ನ ನಾನು ಸಪರೇಟ್ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದೆ. ನೀವು ಬೇಕಿದ್ರೆ ಸರ್ಚ್ ಮಾಡಬಹುದು. ಮೋದಿ ಇನ್ವೆಸ್ಟ್ಮೆಂಟ್ ಟಿಪ್ಸ್ ಅಂತಾನೆ ನಾನು ಅದನ್ನ ಕೊಟ್ಟಿದ್ದೆ ಟೈಟಲ್. ನೋಡ್ಬೋದು ನೀವು ಇಲ್ಲಿ. 9 ಮಂತ್ಸ್ ಎಗೋ, ಇನ್ನು ಒಂದು ವರ್ಷ ಕೂಡ ಆಗಿಲ್ಲ. ಅದರ ನೆಕ್ಸ್ಟ್ ಡೇ PSU stock ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಈಗ ಮತ್ತೆ ಅದೇ ಧಾಟಿಯಲ್ಲಿ ಅವರು ಹೇಳ್ತಿದ್ದಾರೆ. ಜೊತೆಗೆ ಜೂನ್ 4ರ ನಂತರ ಮಾರ್ಕೆಟ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅನ್ನೋ ಧಾಟಿಯಲ್ಲಿ ಅವರು ಮಾತಾಡಿದ್ದಾರೆ. ಇದು ಮೇ ಬಿ ಪಾಸಿಟಿವ್ ಇಂಪ್ಯಾಕ್ಟ್ ಮಾಡಬಹುದಾ ನಾಳೆ ಅನ್ನೋಂತ ಕುತೂಹಲ ಕೂಡ ಉಂಟು ಮಾಡ್ತಾ ಇದೆ. ಯಾಕಂದ್ರೆ ಒಂದು ವಾರದ ಹಿಂದೆ ಅಮಿತ್ ಶಾ ಅವರು ಕೂಡ ಇದೇ ರೀತಿ ಮಾತಾಡಿದ್ರು. ಅದರ ನಂತರ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿತ್ತು. ನೀವು ಇಲ್ಲಿ ನೋಡಬಹುದು, "Earlier last week, when low voter turnout had made investors speculate that street favourite BJP may win lower than expected seats, Union Home Minister and top BJP leader Amit Shah had tried to calm investors by asking them to buy the dip." So ಈ ಅವಕಾಶವನ್ನು ಬಳಸ್ಕೊಂಡು ಇನ್ವೆಸ್ಟ್ ಮಾಡಿ, ಜೂನ್ 4ರ ನಂತರ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಅವರು ಸ್ಟ್ರೈಟ್ ಅವೇ ಹೇಳಿದ್ರು ಅವರು ಕೂಡ ಒಂದು ಇಂಟರ್ವ್ಯೂನಲ್ಲಿ. ಅದರ ನಂತರ ಲಾಸ್ಟ್ ವೀಕ್ ಪರ್ಫಾರ್ಮೆನ್ಸ್ ಅನ್ನು ನಾವು ಈಗಾಗಲೇ ನೋಡಿದ್ವಿ. ನಾವು ಇನ್ ಕೇಸ್ ಒಂದ್ಸಲ ರೀಕಾಲ್ ಮಾಡೋದಾದ್ರೆ, ಒನ್ ವೀಕ್ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು. 5 ಡೇಸ್ ಅಲ್ಲಿ 2.81% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಸೆನ್ಸೆಕ್ಸ್ ಅಲ್ಲಿ, 2000 ಪಾಯಿಂಟ್ಸ್. ನಂತರ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ನಿಫ್ಟಿಯಲ್ಲೂ ಕೂಡ ನೋಡಬಹುದು, 2.5 ಪರ್ಸೆಂಟ್ ಅಥವಾ 549 ಪಾಯಿಂಟ್ಸ್ ರಿಕವರಿ ಕಂಡು ಬಂದಿದೆ ಕಳೆದ ಒಂದು ವಾರದಲ್ಲಿ. ಈ ರೀತಿ ಪಾಸಿಟಿವ್ ಮೊಮೆಂಟಮ್ ಅನ್ನ ಉಂಟು ಮಾಡಿತ್ತು ಕಳೆದ ವಾರ ಅವರ ಮಾತುಗಳು. ಈಗ ಡೈರೆಕ್ಟ್ ಆಗಿ ಪ್ರೈಮ್ ಮಿನಿಸ್ಟರ್ ಈ ರೀತಿ ಹೇಳೋದು, ಇದು ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಮಾಡ್ಬೋದು ಅನ್ನುವಂಥ ಸ್ಪೆಕ್ಯುಲೇಷನ್ ಅಥವಾ ಎಕ್ಸ್ಪೆಕ್ಟೇಷನ್ ಈಗ ಮಾರ್ಕೆಟ್ ಅಲ್ಲಿ ಇದೆ. ಸೊ ನೋಡೋಣ ಯಾವ ರೀತಿ ರಿಯಾಕ್ಟ್ ಮಾಡುತ್ತೋ ಗೊತ್ತಿಲ್ಲ. ಅದು ಯಾವ ರೀತಿನಾದ್ರೂ ರಿಯಾಕ್ಟ್ ಮಾಡಲಿ. ಎಸ್ಪೆಷಲಿ ನಾಳೆ PSU ಸ್ಟಾಕ್ಗಳು ನಿಮ್ಮ ಗಮನದಲ್ಲಿರಲಿ. ಸಾಕಷ್ಟು PSU ಸ್ಟಾಕ್ಗಳಿದಾವೆ, ನಾನು ಕೂಡ ಸಾಕಷ್ಟು ಸಲ ತಿಳಿಸ್ಕೊಟ್ಟಿದ್ದೀನಿ. ನೋಡಬಹುದು, PSU stocks ಅಂತ ಗೂಗಲ್ ಅಲ್ಲಿ ಸರ್ಚ್ ಕೊಟ್ರೆ ONGC, Coal India, NTPC, IRFC, Power Finance Corporation, Oil India, REC, GAIL, BPCL, ಹುಡ್ಕೋ, BEL, BHEL, SJVN, Concor, Engineers India, Indian Bank, UCO Bank, BDL, RVNL, Gujarat, Cochin Shipyard, Gujarat Gas, sorry, Hindustan Petroleum, Mazagon Dock, ಈ ರೀತಿ ಸಾಕಷ್ಟು ಕಂಪನಿಗಳು ಸಿಗ್ತವೆ. ನೀವು ಈ ಲಿಸ್ಟ್ ಅನ್ನ ನೋಡ್ತಾ ಹೋದ್ರೆ ತುಂಬಾ ದೊಡ್ಡ ಲಿಸ್ಟೇ ಇದೆ. ಸೊ ಎಲ್ಲ ಸ್ಟಾಕ್ಗಳು ನಾಳೆ ನಿಮ್ಮ ರಡಾರ್ ಅಲ್ಲಿ ಇರ್ಲಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸೊ ಗೊತ್ತಿಲ್ಲ, ಇದು ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದ್ಕೊಡುತ್ತೋ ಅಥವಾ ನಾರ್ಮಲ್ ಪರ್ಫಾರ್ಮೆನ್ಸ್ ಇರುತ್ತೋ ಅಥವಾ ನೆಗೆಟಿವ್ ಇರುತ್ತೋ ಗೊತ್ತಿಲ್ಲ. ಬಟ್ ಇಂದಿನ ಪರ್ಫಾರ್ಮೆನ್ಸ್ ಗಳನ್ನ ನೋಡಿದ್ರೆ ಪಾಸಿಟಿವ್ ಮೊಮೆಂಟಮ್ ಇರ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮುಂದುವರಿಬಹುದು. ಬಟ್ ನಾವಂತೂ ಸ್ಟಾಕ್ ಅಲ್ಲಿ ಬರುವಂತ ರ್ಯಾಲಿಯನ್ನ ನೋಡಿ ಯಾವತ್ತೂ ಇನ್ವೆಸ್ಟ್ ಮಾಡೋದಿಲ್ಲ. ನಾವು ಆ ಕಂಪನಿಗಳ ಪರ್ಫಾರ್ಮೆನ್ಸ್ ಅನ್ನ ನೋಡ್ತೀವಿ business wise. So business wise performance ಚೆನ್ನಾಗಿ ನಡೀತಾ ಇದೆ, ಫಂಡಮೆಂಟಲಿ ಸ್ಟ್ರಾಂಗ್ ಇದೆ ಅಂತಂದಾಗ ಸೊ ಅಂತ ಕಡೆ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀವಿ. ಈಗಾಗಲೇ ಸಾಕಷ್ಟು PSU ಸ್ಟಾಕ್ಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ವಿ. IRFC ಆಗ್ಬೋದು, PFC ಆಗ್ಬೋದು, REC ಆಗ್ಬೋದು, ಈ ರೀತಿ ಹಲವಾರು ಕಂಪನಿಗಳಿದಾವೆ. ನೀವು ಕೂಡ ಸುಮಾರು ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರಿ, BEL, SJVN, ಈ ರೀತಿ ಸಾಕಷ್ಟು ಸ್ಟಾಕ್ಗಳಲ್ಲಿ. ಖಂಡಿತ ಅಂತ ಸ್ಟಾಕ್ಗಳಲ್ಲಿ ರ್ಯಾಲಿ ಬಂದಾಗ ನಮ್ಗೆ ಅಬ್ವಿಯಸ್ಲಿ ಲಾಭ ಜಾಸ್ತಿ ಆಗುತ್ತೆ, ಖುಷಿ ಅದೇ ಆಗುತ್ತೆ. ಸೊ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಯಾಕಂದ್ರೆ ಇವರು ಹೇಳಿರೋ ಪ್ರಕಾರ ಯೂಶಲಿ ಜೂನ್ 4ರವರೆಗೂ ವೇಟ್ ಮಾಡಬೇಕು ಅಂತ ಏನಿಲ್ಲ. ಮೋಸ್ಟ್ ಆಫ್ the time ಮುಂಚೆನೆ ಮಾರ್ಕೆಟ್ಗೆ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಬಿಗ್ ಪ್ಲೇಯರ್ಸ್ಗೆ ಈ ವಿಷಯಗಳನ್ನ ತಿಳ್ಕೊಳ್ಳೋದು ಈಸಿ, ಅಂದ್ರೆ ಯಾವ ಗವರ್ನಮೆಂಟ್ ನೆಕ್ಸ್ಟ್ ಎಲೆಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ. ಯಾಕಂದ್ರೆ ಎಕ್ಸಿಟ್ ಪೋಲ್ ಮಾಡುವಂತ ಏಜೆನ್ಸಿಗಳಿಂದ ಇನ್ಸೈಡರ್ ಮಾಹಿತಿಯನ್ನು ಅವರು ತಗೊಳ್ಳೋ ಅಷ್ಟು ಕೇಪಬಿಲಿಟಿ ಇದ್ದೇ ಇರುತ್ತೆ. ಹಾಗಾಗಿ ಯೂಶುವಲಿ ಮುಂಚೆನೆ ಒಂದು ಹಿಂಟ್ ಸಿಕ್ಕಿರುತ್ತೆ. ಅಂತ ಸಮಯದಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬರುವಂತ ಸಾಧ್ಯತೆ ಇರುತ್ತೆ. ಇನ್ ಕೇಸ್ ಹಿಂಟ್ ನೆಗೆಟಿವ್ ಇದ್ರೆ ಕರೆಂಟ್ ಗವರ್ನಮೆಂಟ್ ವಿರುದ್ಧವಾಗಿ, ಅಂತ ಸಮಯದಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಇರಬಹುದು. ಸೊ ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಬಟ್ ಹೋಪ್ ಇಟ್ಕೊಳ್ಳೋಣ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ PSU ಸ್ಟಾಕ್ಗಳಲ್ಲಿ ಬರುತ್ತೆ ಅಂತ. ಜೊತೆಗೆ ಓವರ್ ಆಲ್ ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋ ಅಂತ ಹೋಪ್ ಇಟ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.